Good evening friends. ಬೆಳಗ್ಗೆ ಮತ್ತು ಮಧ್ಯಾಹ್ನ ನಾನು ಇವತ್ತು verbs in English in Kannada ಬಗ್ಗೆ ಹೇಳ್ತಾ ಇದ್ದೆ, ಹೇಳಿದ್ದೀನಿ. ಅವುಗಳನ್ನೇ ಈಗಲೂ ಕೂಡ ಮುಂದುವರಿಸ್ತಾ ಇದ್ದೀನಿ. ಮನವರಿಕೆ ಮಾಡು ಅಂತ ಹೇಳುವ ಶಬ್ದಕ್ಕೆ ಕನ್ವಿನ್ಸ್ ಅಂತ ಹೇಳಬೇಕಾಗುತ್ತೆ. ಅದು ಪ್ರೆಸೆಂಟ್ ಟೆನ್ಸ್ ಇದೆ. ಪಾಸ್ಟ್ ಟೆನ್ಸಲ್ಲಿ ಕನ್ವಿನ್ಸ್ ಅಂತ ಆಗುತ್ತೆ. ಹಾಗೆ ಪಾಸ್ಟ್ ಪಾರ್ಟಿಸಿಪಲ್ ಟೆನ್ಸ್ ಕೂಡ ಕನ್ವಿನ್ಸ್ ಅಂತ ಆಗುತ್ತೆ. ನಂತರ ಸಲಹೆ ನೀಡುವುದಕ್ಕೆ ಅಡ್ವೈಸ್ ಅಂತ ಆಗುತ್ತೆ. ಅಡ್ವೈಸ್ ಅನ್ನೋದು ಪಾಸ್ಟ್ ಟೆನ್ಸ್ ಇದೆ. ಅಡ್ವೈಸ್ ಅನ್ನೋದು ಕೂಡ ಪಾಸ್ಟ್ ಪಾರ್ಟಿಸಿಪಲ್ ಟೆನ್ಸ್ ಇದೆ. ನಂತರ ಪ್ರಾರಂಭ ಮಾಡೋದಕ್ಕೆ ಸ್ಟಾರ್ಟ್ ಅನ್ನಬೇಕು, ಅದು ಪ್ರೆಸೆಂಟ್ ಟೆನ್ಸ್ ಇದೆ. ಹಾಗೆ ಪ್ರಾರಂಭ ಮಾಡಿದೆ ಅಂತ ಹೇಳೋದಕ್ಕೆ ಸ್ಟಾರ್ಟೆಡು, ಪಾಸ್ಟ್ ಪಾರ್ಟಿಸಿಪಲ್ ಟೆನ್ಸಲ್ಲಿ ಕೂಡ ಸ್ಟಾರ್ಟೆಡ್ ಅಂತ ಆಗುತ್ತೆ. ಹಾಗೆ ಆರಂಭ ಮಾಡೋದಕ್ಕೆ ಅಥವಾ ಆರಂಭಿಸೋದಕ್ಕೆ ಬಿಗಿನ್ ಅನ್ನಬೇಕು. ಹಾಗೆ ಪಾಸ್ಟ್ ಟೆನ್ಸಲ್ಲಿ ಬಿಗನ್ ಆಗುತ್ತೆ, ಪಾಸ್ಟ್ ಪಾರ್ಟಿಸಿಪಲ್ ಟೆನ್ಸಲ್ಲಿ ಬಿಗ್ಯಾನ್ ಅಂತ ಆಗುತ್ತೆ. ನಂತರ ಕೊನೆಯದಾಗಿ ಮುಕ್ತಾಯ ಮಾಡೋದಕ್ಕೆ ಫಿನಿಶ್ ಅಂತ ಆಗುತ್ತೆ. ಪ್ರೆಸೆಂಟ್ ಟೆನ್ಸಲ್ಲಿ ಮುಕ್ತಾಯ ಅಂತ ಆಗುತ್ತೆ. ಪಾಸ್ಟ್ ಟೆನ್ಸಲ್ಲಿ ಫಿನಿಶ್ಡ್ ಅಂತ ಆಗುತ್ತೆ. ಪಾಸ್ಟ್ ಪಾರ್ಟಿಸಿಪಲ್ ಟೆನ್ಸಲ್ಲಿ ಕೂಡ ಫಿನಿಶ್ ಅಂತ ಆಗುತ್ತೆ. ಈ ಹೊತ್ತಿಗೆ ಇಷ್ಟು ಸಾಕು. ಇನ್ನೂ ಏನಾದರೂ ಇಂಗ್ಲೀಷಲ್ಲಿ ಕಲಿಬೇಕಂದ್ರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡಿದರೆ ಇಲ್ಲಿ ಕೆಳಗೆ ಹೇಳುವ ವಿಷಯಗಳು ಮತ್ತು ಲಾಭಗಳು ಸಿಗುತ್ತವೆ. ಆದ್ದರಿಂದ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಪೂರ್ತಿಯಾಗಿ ನೋಡಿ. My last word is thank you very much.